gaanagaradi. Doordarshan Chandana Vahiniಯ ಪ್ರಿಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಮ್ಮೆಲ್ಲರ ನೆಚ್ಚಿನ ಗಾಯಕರಾದಂಥ Rameshchandra ಅವರು ನನ್ನ ಹಿತೈಷಿಗಳು, ಆತ್ಮೀಯರು, ನಾಡಿನ ಹೆಸರಾಂತ ಗಾಯಕರು. ಸರ್, ನಿಮಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
Thank you.
ಹಾಗೆ ನಿಮ್ಮ ಸಂಗೀತದ ಪಯಣವನ್ನು ಮಾತಾಡ್ತಾ ಚೆನ್ನೈಗೆ ಹೋದ್ರಿ, ಅಲ್ಲಿ ರೆಕಾರ್ಡ್ ಮಾಡಿದ್ರಿ, ದೊಡ್ಡ ಅವಕಾಶ ಸಿಕ್ತು.
ಹೌದು ಹೌದು.
ಹಾಗೆ ಸಿನಿಮಾಕ್ಕೆ ಬರ್ತೀರಿ, Kannada ಸಿನಿಮಾ ಇದಕ್ಕೆ ಬರ್ತೀರಿ, ಹಾಡ್ತೀರಿ, ಅದ್ರ ಬಗ್ಗೆ ಒಂದಿಷ್ಟು ಮಾತಾಡೋಣ.
ಈ ಭಕ್ತಿಗೀತೆ ಆಲ್ಬಮ್ಗಳಲ್ಲಿ ಹಾಡಲಿಕ್ಕೆ ಅವಕಾಶಗಳು ಬರ್ತಾಯಿತ್ತು.
ಹ್ಞೂ
ನಾನು ಅವಾಗ ಅಲ್ಲೇ ಮಂಗಳೂರಲ್ಲಿ, ಕೇರಳ ಅಲ್ಲಿ ಪಯ್ಯನ್ನೂರು, ಕಣ್ಣನೂರು, ಕ್ಯಾಲಿಕಟ್, ಎರ್ನಾಕುಳಂವರೆಗೂ ಅಲ್ಲಿ ಹಾಡ್ತಿದ್ದೆ.
ಹ್ಞೂ ಹ್ಞೂ
ಈ ಕಡೆ ಬಂದಿರಲಿಲ್ಲ ನಾನು.
ಹ್ಞೂ
ಒಂದು ಸುಪ್ರಭಾತದಲ್ಲಿ ನಾನು ಅವಾಗ ನೇಯ್ಗೆ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
10ನೇ ವರ್ಷ ನೇಯ್ಗೆ ಕೆಲಸದಲ್ಲಿ 10ನೇ ವರ್ಷ. ನನಗೆ ಒಮ್ಮೆ ಒಂದು ತಕ್ಷಣಕ್ಕೆ ಒಂದು ನಿಮಿಷ ಅನಿಸ್ಬಿಡ್ತು, ನಾನು ಇಲ್ಲಿ ಇದ್ದರೆ ಸರಿ ಆಗಲ್ಲ,
ಹಾಂ ಹಾಂ, ಇಷ್ಟೇ ಜೀವನ ಆಗ್ಬಿಡುತ್ತೆ ಅಂತ.
ಇಷ್ಟೇ ಜೀವನ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ಅಲ್ಲಿ ಅವಕಾಶಗಳಿಲ್ಲ, ಸಪೋರ್ಟ್ ಇಲ್ಲ, ಸಂಗೀತ ಕಲೀಲಿಕ್ಕೆ ಅವಕಾಶ ಇಲ್ಲ.
ಹ್ಞೂ
ಆದರೂ ನಾನು ಒಂದು 6 ತಿಂಗಳು ಕಲ್ತಿದ್ದೀನಿ.
ಹ್ಞೂ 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 ಹ್ಞೂ
ಬರಬೇಕಾದ್ರೆ ಒಂದು 6 ತಿಂಗಳು ಸದಾಶಿವ ಆಚಾರ್ಯ ಅಂತ ಒಬ್ಬರು ಟೀಚರ್ ಹತ್ರ ಕರ್ನಾಟಕ ಕ್ಲಾಸಿಕಲ್ ಸ್ಟಾರ್ಟ್ ಮಾಡಿದ್ದೆ. ಒಂದು ಸುಪ್ರಭಾತದಲ್ಲಿ ನಾನು ನಮ್ಮ ತಂದೆಗೆ ಹೇಳಿದೆ, ನಾನು ಇವತ್ತು ನೈಟು ಬೆಂಗಳೂರಿಗೆ ಹೋಗ್ತೀನಿ.
ಹ್ಞೂ ಹ್ಞೂ ಒಪ್ಕೊಂಡ್ರಾ?
ಅವರು ಕೇಳಿದ ಎಲ್ಲಿಗೆ ಎಲ್ಲಿಗೆ ಅಂತ. ಎಲ್ಲಿ ಬೆಂಗಳೂರಲ್ಲಿ ಅವರ ಅಕ್ಕನ ಮಗ ಫ್ಯಾಮಿಲಿಯಲ್ಲಿದ್ದಾರೆ.
ಹ್ಞೂ
ಅವರು ಊರಿಗೆ ಬಂದಾಗ ನನಗೆ ಹೇಳ್ತಾಯಿದ್ರು, ನೀನು ಬಾ ಕುಂಜಿಕಣ್ಣ ಅಂತ, ನಮ್ಮ ಪದ್ಮಾವತಿ ಅಂತ.
ಬನ್ನಿ ಬೆಂಗಳೂರು.
ಅವರು ತುಂಬ ನನಗೆ ಇವಾಗ ಇಲ್ಲ, ಅವರು ದೇವರ ಪಾದ ಸೇರಿದ್ದಾರೆ.
ಓ ಹ್ಞೂ
ಬಟ್ ಆ ಅಕ್ಕ ನನಗೆ ತಮಾಷೆಗೆ ಹೇಳ್ತಾಯಿದ್ರು, ನೀನು ಬಾ, ನಾವು ಕುಡಿಯೋ ಗಂಜಿ ನಿಮಗೂ ಕೊಡ್ತೀವಿ ಅಂತ. ಸೊ ಎಂಥ ದೊಡ್ಡ ಮನಸ್ಸು ನೋಡಿ.
ಹ್ಞೂ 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 ಅಲ್ಲ, ದೊಡ್ಡ ಮನಸ್ಸಲ್ಲ, ಹೌದು.
ಯಾಕಂದರೆ ಆಮೇಲೆ ಅದೊಂದು ಗ್ರಿಪ್ ಹಿಡ್ಕೊಂಡು ನಾನು ಒಂದು ಸುಪ್ರಭಾತದಲ್ಲಿ ಬೆಳಗ್ಗೆ ಬೆಂಗಳೂರಿಗೆ ಬಂದು ಇಳಿದೆ, ಅವರ ಮನೆಗೆ ಹೋದೆ.
ಹ್ಞೂ ಹ್ಞೂ ಹ್ಞೂ
ಹೋದರೆ ನಿಮ್ಗೆ ಗೊತ್ತಲ್ಲ, ಬೆಂಗಳೂರಲ್ಲೆಲ್ಲ ಸಣ್ಣ ಸಣ್ಣ ಮನೆಗಳು, ಇವರು 3 ಮಕ್ಕಳು, ಆ ಫ್ಯಾಮಿಲಿ ಇದ್ದ ಮನೆ ನೋಡುವಾಗಲೇ ನನಗೆ ನಾನಿಲ್ಲಿ ಎಲ್ಲಿ ಮಲಗಲಿ ಅಂತ ಒಂದು ಆಲೋಚನೆ ಬಂತು ನನಗೆ.
ಹೌದು. ಹ್ಞೂ
ಇವತ್ತೇ ನೈಟ್ ಹೊರಟು ಹೋಗೋಣ ಅನ್ನೋ ಮಟ್ಟಕ್ಕೆ ಬಂತು.
ಹ್ಞೂ ಹ್ಞೂ
ಬಟ್ ಆ ದಿವಸನೇ ಸಂಜೆ ನಮ್ಮ ತಂದೆಯ ಅಣ್ಣ, ದೊಡ್ಡಪ್ಪನ ಮಗ ಪ್ರಭಾಕರ್ ಅಂತ, ಅವರು ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಅಲ್ಲಿಗೆ ಬರ್ತಾ ಇರ್ತಾರೆ. ಆ ಭಾವ ಅವರವ್ರ ಭಾವ.
ಹ್ಞೂ
ಯಾಕೆ ಅಂದರೆ ಆವಾಗ ಅವರು ಮಾತಾಡ್ತಾ ಮಾತಾಡ್ತಾ, ನೀನು ಏನು ಮಾಡ್ತೀಯ, ನನಗೇನು ಮಾಡಲಿಕ್ಕೆ ಏನು ಗೊತ್ತಿಲ್ಲ, ನೀನು ನಮ್ಮ ಮನೆಯಲ್ಲಿರು, ಪ್ರೆಸ್ಸಲ್ಲಿ ಸ್ವಲ್ಪ ಕೆಲಸ ಮಾಡ್ತಾ ನಿನ್ನ ಮ್ಯೂಸಿಕನ್ನು ಮುಂದುವರಿಸು ಅಂತ.
ಹ್ಞೂ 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 ಹ್ಞೂ
ನೋಡಿ, ಅದೊಂದು ಒಂದು ವರ ಕೊಟ್ಟಾಗೆ ಅಲ್ವಾ ಅದು ನನ್ನಂಥವನಿಗೆ.
ಅಲ್ವಾ ಅಲ್ವಾ? ಹ್ಞೂ
ಸೊ ಅದೇ ದಿವಸ ಗಂಟು ಮುಟ್ಟೆ ಕಟ್ಕೊಂಡು ಅವರ ಮನೆಗೆ ಹೋದೆ.
ಹ್ಞೂ ಹ್ಞೂ
ಅಷ್ಟೇ, ಅಲ್ಲಿಂದ ಅಷ್ಟೇ ದೂರ ಇರೋದು. ಅಲ್ಲಿಂದ ನೆಕ್ಸ್ಟ್ ಡೇ ಇವರ ಪ್ರಿಂಟಿಂಗ್ ಪ್ರೆಸ್ಸಿಗೆ ನಾನು ಕೆಲಸಕ್ಕೆ ಹೋಗೋದು.
ಹ್ಞೂ ಹ್ಞೂ
ಅಲ್ಲಿ ಒಂದು ಸೈಕಲ್ ಇತ್ತು. 2.5 ವರ್ಷ ಆ ಸೈಕಲ್ ತುಳಿದಿದ್ದೀನಿ.
ಸೈಕಲ್ ಜೀವನದಲ್ಲೂ ತುಳಿದಿದ್ರಿ.
ಹೌದು, ಅಂದರೆ ಇಡೀ ಬೆಂಗಳೂರು ನನಗೆ ಗೊತ್ತಾಗಲಿಕ್ಕೆ ಕಾರಣ ಆ ಸೈಕಲ್. ಯಾಕಂದರೆ ಎಲ್ಲೆಲ್ಲಿ ಬೇಕಾದ್ರೂ ಹೋಗ್ಬೋದು.
ಹ್ಞೂ ಅಲ್ವಾ?
ಸೊ ಈ ಪ್ರಿಂಟಿಂಗ್ ಆರ್ಡರ್ ತರೋದು, ಅದು ಮಾಡೋದು, ಅದೆಲ್ಲ ಕೆಲಸಗಳು ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅಷ್ಟು ಸಮಯದಲ್ಲಿ ನಾನು ಬಹುಶಃ ನಾನು ಹೆಸರು ಹೇಳೋದಿಲ್ಲ, ಇರುವ ಆ ಟೈಮಲ್ಲಿದ್ದ ಪ್ರಸಿದ್ಧ ವಾದ್ಯಗೋಷ್ಠಿಗಳ ಹತ್ರ ಎಲ್ಲ ಹೋಗಿ ಅವಕಾಶ ಕೇಳಿದ್ದೀನಿ.
ಹ್ಞೂ
ಯಾರಾದರೂ ಒಬ್ಬರು ಕೊಟ್ಟರೆ ನಾನು ಇವತ್ತು ನೆನೆಸ್ಕೊಳ್ತಿದ್ದೆ.
ಕೊಡ್ರಿ. ಹ್ಞೂ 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 ನಾನು ಹಾಗೆ ಹೋಗಿ ನಿಂತ್ಕೋತಾ ಇದ್ದೆ, ಏನು ಕೊಡ್ತಾರೇನೋ ಅಂತ.
ಯಾರೂ ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ.
ಯಾರು ಕೊಡ್ತಿರಲ್ಲ.
ಅಲ್ಲ, ಅದು ಅದು ಅವರ ತಪ್ಪಲ್ಲ.
ಅಲ್ಲ, ಅದು ಹಂಗೆ ಗೊತ್ತಿರಲ್ಲ, ನಮ್ಮ ಬಗ್ಗೆ ಗೊತ್ತಿರಲ್ಲ ತಿಳುವಳಿಕೆ.
ಈಗ ಅಂದರೆ ಒಮ್ಮೆ ಹೇಗೆ ಒಮ್ಮೆ ಹಾಡಿ ಅಂತ ಹೇಳ್ತಾರೆ. ಹಾಡುವಾಗ ಅವರ ಮನಸ್ಸಲ್ಲಿ ಯಾವ ಥರ ಇತ್ತು ಅದು ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹಾಂ
ನಾವು ತುಂಬ ಚೆನ್ನಾಗಿ ಹಾಡ್ತೀರಿ, ಆದರೆ ನಮ್ಮಲ್ಲಿ ಈಗ ಸಿಂಗರ್ಸ್ ಇದ್ದಾರೆ, ನಿಮಗೆ ಹೇಳ್ತೀವಿ ಆಮೇಲೆ ಅಂತೇಳಿ ಎಲ್ಲ ಕಳಿಸಿದ್ದಾಯ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ ಒಂದು ದಿವಸ ನನಗೆ ಮಧು ಅಂತ ನನಗೆ ಒಬ್ಬರು ಫ್ರೆಂಡ್ ಇದ್ದರು ಆವಾಗ.
ಹ್ಞೂ
ಅವರು GV Atri, ಸಾಧನಾ ಸ್ಕೂಲಲ್ಲಿ GV Atri ಪ್ರಿನ್ಸಿಪಲ್ ಆಗಿದ್ದರು ಆವಾಗ.
ಹಾಂ ಹಾಂ ಓಕೆ ಓಕೆ ಹಾಂ
ಸೊ GV ಅತ್ರಿಗೆ ಪರಿಚಯ ಮಾಡಿಕೊಡ್ತಾರೆ.
ಹ್ಞೂ
ಸೊ GV ಅತ್ರಿಯವರು ಪರಿಚಯ ಮಾಡೋ ದಿವಸನೇ ಅಲ್ಲೂ ಹಾಡು ಕೇಳ್ತಾರೆ. ನಾನು ಅಲ್ಲಿ ಒಂದು ಹಾಡಿದೆ.
ಹ್ಞೂ
ಹಾಡಿದ ತಕ್ಷಣ ಅವ್ರು ಏನು ಹೇಳಿದಂದರೆ, ಬನ್ನಿರಿ ನಿಮ್ಮ ಗಂಟೆ ಮುಟ್ಟೆಗಳೆಲ್ಲ ಕಟ್ಕೊಂಡು ಬಂದ್ಬಿಡಿಲಿ ಅಂದರು.
ಹಾಂ ಬಂದ್ಬಿಡಿ ಅಂದರು. ಹಾಂ,
ಸೊ ನನಗೆ ಅದನ್ನು ಅರಗಿಸ್ಕೊಳ್ಳೋಕ್ಕಾಗಿಲ್ಲ. ಏನು ಹೇಗೆ, ಹೌದು, ನನಗೆ ಆ ಕಲ್ಪನೆ ಇಲ್ಲ, ಬನ್ನಿ ಬನ್ನಿ, ನಾಳೆಯಿಂದಾನೇ ಬನ್ನಿ, ಇವತ್ತಿಂದಾನೇ ಬನ್ನಿ ಅಂದರು.
ಅವ್ರು ಏನು ಹೇಳ್ತಿದ್ದಾರೆ ಅಂತ. ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಪ್ರೆಸ್ಸಲ್ಲಿ ಅಣ್ಣನಿಗೆ ಹೇಳಿದೆ, ಈ ಥರ ಈ ಥರ, ಹೋಗು, ನಿನಗೆ ಒಳ್ಳೆ ಜಾಗ ಸಿಗ್ತಲ್ಲ. ಹಾಗೆ ಅವರು ಕಳಿಸ್ಕೊಟ್ರು. ಇಲ್ಲಿ ಬಂದೆ. ಇಲ್ಲಿ ಬಂದು ನನ್ನ ಕೆಲಸ ಏನು ಅಂತ ನನಗೇನು ಗೊತ್ತಿಲ್ಲ.
ಹಾಂ
ಸೊ ಅಲ್ಲಿ ಕೆಲಸ ಶುರುವಾಯಿತು. ಅಲ್ಲಿ ಕೆಲಸ, ನಾನಲ್ಲಿ ಸಂಗೀತ ಕಲಿಯೋಕ್ಕಾಗಿಲ್ಲ ನನಗೆ, ಬಟ್ ನಾನು ಬೇರೆಲ್ಲ ಕೆಲಸಗಳಲ್ಲಿ ಮಾಡ್ತಿದ್ದೆ, ಎಲ್ಲ ಕೆಲಸಗಳು ಮಾಡ್ತಿದ್ದೆ.
ಹಾಂ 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 ಹ್ಞೂ ಹ್ಞೂ
ಒಂದು ಕಡೆಯಿಂದ ಸೌಂಡ್ ಆಫ್ ಮ್ಯೂಸಿಕ್ ಕೆಲಸಗಳು, ಒಂದು ಕಡೆ ಸಾಧನ ಸ್ಕೂಲ್ ಕೆಲಸ ಎಲ್ಲ ಮಾಡ್ತಾ ಈ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇವರು ಕಲಿಸೋದನ್ನು ಕೇಳ್ತಾ ಇದ್ದೆ ನಾನು.
ಹ್ಞೂ ಹ್ಞೂ <laughs> ಅಲ್ಲೇ ಕಲ್ತಿದ್ರಿ.
ಹೌದು. ಆವಾಗ ಅಲ್ಲಿ ಚಂದ್ರಿಕಾ ಅಂತ ಒಬ್ಬರು ಸ್ಟೂಡೆಂಟ್ ಇದ್ದರು.
ಅಲ್ಲಿ ಚಂದ್ರಿಕಾ ಅವರು. ಹ್ಞೂ
ಚಂದ್ರಿಕಾ ಅವರು ತಾಯಿ ಅವರೆಲ್ಲ ಹೇಳಿದ್ರು, ನೀವು ಒಂದು ಆಕಾಶವಾಣಿಗೆ ಟ್ರೈ ಮಾಡಿ ಅಂತ.
ಹ್ಞೂ ಟ್ರೈ ಮಾಡಿ.
ಸೊ ಆಕಾಶವಾಣಿಗೆ ಟ್ರೈ ಮಾಡಬೇಕು, 20 ಹಾಡು ಕಲ್ತಿರಬೇಕು.
ಹಾಂ ಹಾಂ ಹಾಂ
ನಾನು ಈಗ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಂದು 25 ಹಾಡುಗಳು ಕಲ್ತಾಯಿತು.
25 ಕಲ್ತಿದ್ರಿ.
ಕಲಿತು ಒಂದು ದಿವಸ ಅವರೆಲ್ಲರ ಸಹಾಯದಿಂದ ಆಕಾಶವಾಣಿಗೆ.
25ರಲ್ಲಿ ನಮಗೂ ಒಂದು ಹಾಡು ಈಗ ನಾವು ಕೇಳೋಣಂತೆ ಅಲ್ವಾ ಸರ್?
ಖಂಡಿತ ಖಂಡಿತ.
ಯಾವ ಹಾಡನ್ನು ಆಯ್ಕೆ ಮಾಡ್ತೀವಿ?
ನಾನು ಬಾ ಮಲ್ಲಿಗೆ ಹಾಡ್ತೇನೆ. ಬಾ ಮಲ್ಲಿಗೆ ಬಾ ಮೆಲ್ಲಗೆ, ಬಾ ಮಲ್ಲಿಗೆ ಬಾ ಮೆಲ್ಲಗೆ, ನನ್ನೆದೆ ಮೆಲ್ವಾಸಿಗೆ ನನ್ನೆದೆ ಮೆಲ್ವಾಸಿಗೆ ಇಳೆಗಿಳಿದಿದೆ ಬೆಳುದಿಂಗಳು ನಮ್ಮೊಲುಮೆಯ ಕರೆಗೆ. ಬಾ ಮಲ್ಲಿಗೆ ಬಾ ಮೆಲ್ಲಗೆ ನನ್ನೆದೆ ಮೆಲ್ವಾಸಿಗೆ ನನ್ನೆದೆ ಮೆಲ್ವಾಸಿಗೆ. ಚೆಲುವಾಗಿದೆ ಬನವೆಲ್ಲವೂ ಗೆಲುವಾಗಿದೆ ಮನವು ಚೆಲುವಾ. ತಿಂಗಳ ತನಿ ಬೆಳಕಲಿ ಮೈದೊಳೆದಿಹ ಮನದನ್ನೇ ಮಂಗಳವಿ ಮನೆಯಂಗಳ ಚೆಂಗಲವೆಯ ಚೆನ್ನೆ. ತಿಂಗಳ ತನಿ ಬೆಳಕಲಿ ಮೈದೊಳೆದಿಹ ಮನದನ್ನೇ ಮಂಗಳವಿ ಮನೆಯಂಗಳ ಚೆಂಗಲವೆಯ ಚೆನ್ನೆ. ಹಿತವಾಗಿದೆ ಹಾಸಿಗೆ.
ಒಳಿತೆಲ್ಲವೂ ಬೆಳಕಾಯಿತು ಬಾನ್ ಕರೆಯಿತು ಜೇನು, ಆನಂದದ ಕಡಲಾಳದಿ ನಾವಾದೆವೆ ಮೀನು. ಒಳಿತೆಲ್ಲವೂ ಬೆಳಕಾಯಿತು ಬಾನ್ ಕರೆಯಿತು ಜೇನು, ಆನಂದದ ಕಡಲಾಳದಿ ನಾವಾದೆವೆ ಮೀನು.
ಕಣವಿಯವರ ಸೊಗಸಾದ ಗೀತೆಯನ್ನು ಹಾಡಿದ್ರಿ. ಬಾ ಮಲ್ಲಿಗೆ ಬಾ ಮೆಲ್ಲಗೆ ಅಂತ ನಿಮ್ಮೆದೆಯ ಮೆಲ್ವಾಸಿಗೆಗೆ ಯಾರನ್ನ ಕರೆದ್ರಿ ಸರ್? ಆ ಸೈಕಲ್ ತುಳಿಯೋ ಗ್ಯಾಪಲ್ಲಿ ಏನಾದರೂ ಬಾ ಮಲ್ಲಿಗೆ ಅಂತ?
ಇಲ್ಲ, ಸೈಕಲ್ ತುಳಿ ಗ್ಯಾಪಲ್ಲಿ ನಮ್ಮ ಮೈಂಡ್.
ಅಲ್ಲ, 25 ಹಾಡು ಕಲ್ತ್ರಿ, ಆ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಿದ್ರಿ, ಜೀವನ ಜೋಡಿ ಒಂದು ಬೇಕು ಅಂತ ಅನ್ಸೋ ಸಂದರ್ಭ.
ಹೌದು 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 ಹೌದು. ಜೋಡಿ ಅದು ಕೂಡ ಒಂದು ದೊಡ್ಡ ಸ್ಟೋರಿ.
ಹಾಂ,
25 ಹಾಡು ಕಲಿತ ಮೇಲೆ ನಾನು ಅಪ್ಲೈ ಮಾಡಿದೆ, ಆಕಾಶವಾಣಿಯಲ್ಲಿ ಅಪ್ಲೈ ಮಾಡಿದೆ ಬಿ ಗ್ರೇಡ್ಗೆ.
ಅಲ್ಲ, ಇದು ಅಪ್ಲೈ ಮಾಡಿದ್ದು ಒಂಚೂರು ಹೇಳ್ಬಿಡಿ. ಯಾವಾಗ ಇನ್ನು ಲೇಟಾ?
ಇದು ಕಂಟಿನ್ಯೂಷನ್. ಹೌದು, ಆವಾಗಲೇ ಬಿದ್ದಿಲ್ಲ ಯಾವುದು.
ಓಹೋ ಹೋ, ಹಾಗಾದ್ರೆ ಕೇಳೋಣ.
ಹೌದು.
ಓಕೆ,
ಸೊ ಆಕಾಶವಾಣಿಗೆ ಆಡಿಷನ್ಗೆ ಹೋದ ದಿವಸ ನನಗೆ ಗೊತ್ತಿಲ್ಲ, ಅದೇ ದಿವಸ ಅತ್ರಿ ಮತ್ತು ಅತ್ರಿ ಸ್ಟೂಡೆಂಟ್ಸ್ಗಳೆಲ್ಲ ಅಲ್ಲಿಗೆ ಬಂದಿದ್ದಾರೆ ಆಡಿಷನ್ಗೆ.
ಹ್ಞೂ. ಓಹೋ ಓಹೋ.
ಸೊ ನಾನು ನನ್ನ ಆಡಿಷನ್ ಮುಗಿಸಿ ಹೊರಗೆ ಬರಬೇಕಾದ್ರೆ ಅತ್ರಿ ಅವರು ಏನು ರೀ ಇಲ್ಲಿ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಆಡಿಷನ್ಗೆ ಹೌದಾ, ಯಾಕೆ ನನಗೆ ಹೇಳದೆ ಬಂದದ್ದು ಅಂತ ಅದರ ಅರ್ಥ.
ಹ್ಞೂ.
ನಾನು ಹೇಳಿಲ್ಲ, ಯಾಕಂದರೆ ನನಗೆ ನಾನು ಪಾಸ್ ಆಗ್ತೀನ ಇಲ್ವೋ ಅಂತ ಒಂದು ಅಳುಕಿತ್ತು.
ಹಾಂ ಹಾಂ ಹಾಂ. ಅದೇ ಅದೇ. ಹಾಂ ಹಾಂ ಹಾಂ.
ನಾನು ಕಲ್ತಿಲ್ವಲ್ಲ, ಅಲ್ಲಿ ಕೂತು ಕಲ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಬಂದೆ. ಬಂದು ಅವತ್ತೊಂದು 10-12 ಜನ ಅವರು ಬಂದಿದ್ದರು ಆಡಿಷನ್ಗೆ.
ಹ್ಞೂ ಹ್ಞೂ.
ಅದೇನು ಗೊತ್ತಿಲ್ಲ, ಆ ಆಡಿಷನಲ್ಲಿ ನಾನು ವಿನ್ ಆದೆ, ಅವರೆಲ್ಲ ಹೋಗಿ ಸೋತರು.
ನಿಮ್ಮ ಶ್ರದ್ಧೆ ಇತ್ತು.
<laughs> ಸೊ ಅದು ಎಲ್ರಿಗೂ ಅವರಿಗೂ <laughs> ಹೌದು, ಅದು ಸ್ವಲ್ಪ ಅವರಿಗೆ ಸ್ವಲ್ಪ ಮನಸ್ಸಲ್ಲಿ ಇದಿರುತ್ತೆ ಅದು.
ಅದೇ ಏಕಲವ್ಯನ ಥರ ಕಲ್ತ್ಕೊಂಡಿದ್ರಿ. ಹಾಂ, ಅನಿಸುತ್ತೆ ಅನಿಸುತ್ತೆ.
ಬಟ್ ಮಂಜುಳ ಗುರುರಾಜು ಸಂತೋಷಪಟ್ಟರು, ಏನೂ ಸಹಾಯ ಇಲ್ಲದೆ ನೀನು ಕಲಿತು ಇದು ಅದಕ್ಕೆ ಕಂಗ್ರಾಟ್ಸ್ ಹೇಳಿದ್ರು.
ಹಾಂ. ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ
ಮತ್ತು ಅಲ್ಲಿ ಕಂಟಿನ್ಯೂ ಆಯಿತು. ಕಂಟಿನ್ಯೂ ಆಗಿ ಮತ್ತೆ ಹತ್ತಿರ ಒಂದು ಸುಪ್ರಭಾತ ಅಲ್ಲಿಂದ ಬಿಡ್ತಾರೆ.
ಹ್ಞೂ ಹ್ಞೂ
ಬಿಟ್ಟು ಅವರು ಪಕ್ಕದಲ್ಲಿ ಒಂದು ಸಂಗೀತ ಗಂಗಾ ಅಂತ ಶುರು ಮಾಡ್ತಾರೆ.
ಹ್ಞೂ
ಮಂಜುಳ ಗುರುರಾಜು ನನ್ನ ಹತ್ರ ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ. ನನಗೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಯಿತು ಅಲ್ಲಿ.
ಹ್ಞೂ ಹ್ಞೂ
ಬಟ್ ನನಗೆ ಹತ್ತಿರವರೊಂದು ಪ್ರಾಮಿಸ್ ಮಾಡಿದ್ರು, ಈ ಆರ್ಕೆಸ್ಟ್ರಾದಲ್ಲಿ ಅಲ್ಲಿ ಅವಕಾಶ ಒಂದು 10 ಹಾಡುಗಳು ತಿಂಗಳಿಗೆ ಬರುತ್ತೆ, 10 ಪ್ರೋಗ್ರಾಮ್ಗಳು ಬರುತ್ತೆ.
ಹ್ಞೂ ಹ್ಞೂ.
ಆವಾಗ ಹೆವಿ ಪ್ರೋಗ್ರಾಮ್ ಇತ್ತು ಸೌಂಡ್ ಆಫ್ ಮ್ಯೂಸಿಕ್ಕಿಗೆ.
ಓಹೋ. ಹ್ಞೂ.
ಆವಾಗ ಅದರದ್ದು ನಿಮಗೆ ಎಕ್ಸ್ಟ್ರಾ ಪೇಮೆಂಟ್ ಬರುತ್ತೆ. ಬಟ್ ಒಂದೇ ಒಂದು ಪ್ರೋಗ್ರಾಮಿಗೂ ನನಗೆ ಅವಕಾಶ ಆಗಿಲ್ಲ, ಯಾಕಂದರೆ ನನಗೆ ಕೆಲಸಗಳು ಜಾಸ್ತಿ ಇತ್ತು ಇಲ್ಲಿ, ಅವ್ರ ಪ್ರೋಗ್ರಾಮ್ ಕರ್ಕೊಂಡು ಹೋಗಲಿಕ್ಕೆ ಆಗ್ತಿರಲಿಲ್ಲ.
ಕೆಲಸ ಜಾಸ್ತಿ ಇತ್ತು. ಹ್ಞೂ ಹ್ಞೂ ಹ್ಞೂ
ಅದಾಗಿ ಮತ್ತು ಸ್ವಲ್ಪ ಟೈಮಲ್ಲಿ ನನಗೆ ಆವಾಗ ಅನ್ಸೋಕ್ಕೆ ಶುರುವಾಯಿತು, ನಾನು 5.5 ವರ್ಷ ಆಯಿತು ಬಂದು, ನಾನು ಏನೂ ಆಗಿಲ್ವಲ್ಲ ಅಂತ ಒಂದು ಫೀಲ್ ಆಯಿತು ನನಗೆ.
ಹ್ಞೂ ಹ್ಞೂ.
ಹಾಗೆ ನಾನು ಇನ್ನೂ ಸಾಕು ಇಲ್ಲಿ, ಇನ್ನೂ ಹೋಗಿ ಅದೇ ಮಗ್ಗದ ಕೆಲಸ ಆರ್ಕೆಸ್ಟ್ರಾ ಸಾಕು ಅಂತೇಳಿ ಡಿಸೈಡ್ ಮಾಡಿ ಎಲ್ಲ ಗಂಟು ಮಟ್ಟೆ ಪ್ಯಾಕ್ ಮಾಡ್ಕೊಂಡು ಮಂಜುಳವ್ರಿಗೆ ಹೇಳಿದೆ, ನಾನು ಹೊರಡ್ತೀನಿ.
ಓಹೋ.
ಅವರು ಸ್ವಲ್ಪ ಬೇಜಾರಾದರು, ಇದ್ದಕ್ಕಿದ್ದಂಗೆ ಹೋಗೋಣ.
ಹ್ಞೂ ಹ್ಞೂ. ಹೌದು.
ಬಟ್ ನಾನು ಹೇಳಿದ್ದೆ, ಒಂದು ತಿಂಗಳು ಇರುವಾಗಲೇ ನಾನು ಹೇಳಿದ್ದೆ. ಆಮೇಲೆ ಅದು ಅಲ್ಲಿಂದ ಬಂದು ಪ್ಯಾಕ್ ಒಂದು ಕಡೆ ಇಟ್ಟೆ, ಹೋಗಿ ಇನ್ನೊಂದು ಎಲ್ಲರ ಮನೆಗೆ ಒಮ್ಮೆ ಹೋಗಿ ಹೋಗೋಣ ಅಂತ ಹೊರಟ ಟೈಮಲ್ಲಿ <clears throat> Jayashree Arvind ಸ್ಟುಡಿಯೋದ ಮಾಲಕರು, ಅವರು ಒಂದು ಮೆಸೇಜ್ ಕೊಡ್ತಾರೆ ನನಗೆ.
ಹ್ಞೂ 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 ಹ್ಞೂ
ಆವಾಗ ಪೇಜರ್ ಇತ್ತು. ಹಾಗೆ ಅವರ ಮನೆಗೆ ಹೋದಾಗ ನನಗೆ ಅವತ್ತು ದೇವರು ಪ್ರತ್ಯಕ್ಷ ಆಗೋದು, ಅರವಿಂದ್ ಮತ್ತು ಜಯಶ್ರೀ ಅವರ ಹೆಸರಲ್ಲಿ ಪ್ರತ್ಯಕ್ಷ ಆಗೋದು ಅವತ್ತು ದೇವರು ನನಗೆ.
ಹ್ಞೂ.
ಯಾಕಂದರೆ ಅವರು ಹೇಳಿದರು, ಎಲ್ಲ ಕತೆ ಕೇಳಿದ್ರು, ಕೇಳಿ ಆಮೇಲೆ ಹೇಳಿದರು, ಇಲ್ಲೇ ಇರಿಯಲ್ಲ ನೀವು ಅಂತ. ಒಬ್ಬ ಏನೋ ಒಂದು ಬ್ಯಾಕ್ಗ್ರೌಂಡ್ ಇಲ್ಲದ ಒಂದು ಒಬ್ಬ ಗಾಯಕನಿಗೆ ಒಂದು ಸ್ಟುಡಿಯೋದಲ್ಲಿ, ಅದು ನಂಬರ್ 1 ಸ್ಟುಡಿಯೋದಲ್ಲಿ ಇಲ್ಲೇ ಇರಿ, ಇದು ನಿಮ್ಮ ಸಾಧನೆ ಮಾಡಿರಿ ಅಂತ ಹೇಳೋದು ಅದು ವರ ತಾನೆ, ವರ ತಾನೆ ಅದು.
ಬ್ಯಾಕ್ಗ್ರೌಂಡ್ ಇಲ್ಲದೆ. ಹ್ಞೂ ಹ್ಞೂ. ಮಾಡಿ ಅಂತ ದೊಡ್ಡ ವಿಷಯ ಅಲ್ಲ. ಹೌದು ಹೌದು. ನಿಮ್ಮ ಜೀವನದಲ್ಲಿ ಭಾಳಷ್ಟು ಜನ ಸಹಾಯ ಮಾಡಿದ್ದಾರೆ.
ಹೌದು, ಅದು ನನಗೆ ದೊಡ್ಡ ಒಂದು ಬೇಸ್ಮೆಂಟ್ ಆಯಿತು.
ಹ್ಞೂ ಹ್ಞೂ.
ಅಲ್ಲಿಂದ ಅಲ್ಲಿ ಮತ್ತೆ ಬಿಡಿ, ಅಲ್ಲಿ ಬರುವವರು ಎಲ್ಲ ದೊಡ್ಡ ದೊಡ್ಡ ರಾಜ್ಕುಮಾರಿಂದ ಹಿಡಿದು ಜೇಸುದಾಸಿಂದ ಬಾಲಸರಿಂದ ಜಸ್ ಜಾನಕಿಯಿಂದ ಹಿಡಿದು ಎಲ್ಲರೂ ರೆಕಾರ್ಡಿಂಗ್ ಬರೋದು, ಅವರೆಲ್ಲರೂ ನೋಡೋದೇ ಒಂದು ಹಬ್ಬ.
ಹೌದು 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 ಹೌದು. ಹ್ಞೂ ಹ್ಞೂ. ಅಲ್ವಾ?
ಹಾಗೆ ಒಂದು ಸುಪ್ರಭಾತದಲ್ಲಿ ಭೀಮನವರು ಬರ್ತಾರೆ.
ಹ್ಞೂ
ಭೀಮನವರು ಬಂದು ಯಾವುದೇ ರೆಕಾರ್ಡಿಂಗ್ ಅಂತ ಬಂದಾಗ ನನ್ನ ವಾಯ್ಸ್ ಕೇಳ್ತಾರೆ ನನಗೆ.
ಹ್ಞೂ.
ಹಾಗೆ ಅವರು ಒಂದು ಸುಪ್ರಭಾತದಲ್ಲಿ, ಆವಾಗ ನನ್ನ ಟ್ರ್ಯಾಕ್ ಆಡೋದ್ರಲ್ಲಿ ಬ್ಯುಸಿಯಾಗಿದ್ದೆ.
ಹಾಂ track ಹಾಡ್ತಿದ್ರಿ.
BV Srinivas ಅಂತ ದೊಡ್ಡ ಸಂಗೀತ ನಿರ್ದೇಶಕರು, ನನಗೆ ತುಂಬ ಪ್ರೀತಿಯ ಒಬ್ಬ ವ್ಯಕ್ತಿ.
ಸಂಗೀತ ನಿರ್ದೇಶಕರು. ಹ್ಞೂ ಹ್ಞೂ ಹ್ಞೂ
ಅವರು ಎಲ್ಲದಕ್ಕೂ ನನ್ನನ್ನು ಟ್ರ್ಯಾಕ್ ಆಡಿಸ್ತಾಯಿದ್ರು.
ಟ್ರ್ಯಾಕ್ ಹಾಡಿಸ್ತಿದ್ರು.
ಟ್ರ್ಯಾಕಲ್ಲಿ ಬ್ಯುಸಿ ಇದ್ದೆ ನಾನು.
ಹ್ಞೂ ಹ್ಞೂ
ಸೊ ಈ ಟ್ರ್ಯಾಕ್ ಇದ್ದ ದಿವಸನೇ ವಿ ಮನೋರಣ್ಣ ನನಗೆ ಹೇಳ್ತಾರೆ, ನಾಳೆ ಒಂದು ಸಾಂಗ್ ನೀನು ಚಾಮುಂಡೇಶ್ವರಿ ಬಂದು ಹಾಡಬೇಕು, ಶೂಟಿಂಗ್ ಪರ್ಪಸ್ ಅಂತ ಹೇಳಿದರು.
ಹ್ಞೂ
ನಿಂದಲ್ಲ, ಶೂಟಿಂಗಿಗೆ ನಿನ್ನ ಹಾಡು.
ಹಾಂ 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 ಶೂಟಿಂಗಿಗೆ ಇರಲಿ ಹಾಡು ಅಂತ.
ಅದು ಯಾಕಂದರೆ ಆ ಟ್ರ್ಯಾಕ್ ಆಡುವಾಗೆಲ್ಲ ವಾಯ್ಸ್ ಇರಲ್ಲ, ಬರೀ ಇನ್ಸ್ಟ್ರೂಮೆಂಟಲ್ಲಿ ಯಾವ್ದಾರು ಇರುತ್ತೆ.
ಹೌದೌದು ಹೌದು
ಲಿರಿಕ್ಸ್ ಎಲ್ಲ ಆದಮೇಲೆ ಅದನ್ನು ಹಾಡಲಿಕ್ಕೆ ಒಂದು ಸಿಂಗರ್ ಬೇಕಲ್ಲ, ಆ ಚಾನ್ಸ್ ನನಗೆ ಕೊಟ್ಟರು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಹಾಗೆ ಒಂದು ಸುಪ್ರಭಾತದಲ್ಲಿ ಬೆಳಗ್ಗೆ ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋಗ್ತೀನಿ ನಾನು.
ಹ್ಞೂ ಹ್ಞೂ
94ರಲ್ಲಿ ಇದು. ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋಗಿ ಅಲ್ಲಿ ವಯಲಿನಲ್ಲಿತ್ತು ಟ್ಯೂನ್, ಈ ಸಾಹಿತ್ಯವನ್ನು ಕೊಟ್ಟು ನಾನು ಓ ಮಲ್ಲಿಗೆಯನ್ನು ಹಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಹಾಡಿ ಬಂದಿದ್ದೀನಿ ನಾನು.
ಹ್ಞೂ ಹ್ಞೂ
ಅದಾಗಿ ಒಂದು 6 ತಿಂಗಳಾದಮೇಲೆ ರಾಜೇಶ್ ಕೃಷ್ಣ ನನಗೆ ಗುಡ್ ನ್ಯೂಸ್ ಹೇಳೋದು, ರಮೇಶ್ ಈ ಥರ ಒಂದು ಹಾಡು ನಿಮ್ಮದು ರಿಟರ್ನ್ ಮಾಡಿದ್ದಾರೆ ಅನುರಾಗ ಸಂಗಮ ಪಿಕ್ಚರಲ್ಲಿ ಓ ಮಲ್ಲಿಗೆ ಅಂತ.
ಹಾಂ ಹಾಂ
ಅದು ಕೇಳುವಾಗ ನನಗೆ ಶಾಕ್ ಆಯಿತು.
ಹ್ಞೂ
ನಾನು ಇಮಿಡಿಯೇಟ್ ಮನೋರಂಜನೆ ಕಾಂಟ್ಯಾಕ್ಟ್ ಮಾಡಿ, ಹೌದು ನಿನಗೆ ಹೇಳೋಕ್ಕೆ ಮರ್ತೆ, ಅದೆಲ್ಲರಿಗೂ ಖುಷಿ ಆಯಿತು, ನಿನ್ನ ವಾಯ್ಸ್ ಎಲ್ರಿಗೂ ಖುಷಿ ಆಯಿತು, ಇನ್ನೊಂದು ಸಾರಿ ಮಿಕ್ಸ್ ಮಾಡಬೇಕಣ್ಣ ಅಂದೆ.
ಸಿಕ್ತು. ಹ್ಞೂ ಹ್ಞೂ ವಾಯ್ಸ್ ಇದೆ, ಚೆನ್ನಾಗಿದೆ. ಹ್ಞೂ
ಇಲ್ಲ ಮಾಡಬೇಕು ಮಾಡಬೇಕು ಅಂದರು.
ಹ್ಞೂ
ಬಟ್ ಅದು ಮಿಕ್ಸ್ ಮಾಡಿಲ್ಲ ಆಮೇಲೆ. ಅದು ಏನು
ಫಸ್ಟ್ ಇಂಪ್ರೆಷನ್ಸ್ ಬೆಸ್ಟ್ ಇಂಪ್ರೆಷನ್ಸ್. ಹೌದು, ಉಳಿತು, ಹಾಗೆ ಉಳಿತು.
ಹಾಗೆ ಉಳೀತು, ಅದು ಗೊತ್ತಿಲ್ಲ. ಅದು ಅದು ಆ ಹಾಡು
ನನ್ನ ಪ್ರಶ್ನೆನೂ ಹಾಗೆ ಉಳಿತು. ಯಾವ್ದು ಹೇಳಿ?
ಹೌದು, ಹಾಂ, ಅದು 94ರಲ್ಲಿ ಹಾಡಿದೆ.
ಹಾಂ ಹಾಂ
95 96 ಬೆಸ್ಟ್ ಪ್ಲೇಬ್ಯಾಕ್ ಸಿಂಗರ್ ಬಂತು.
ಹ್ಞೂ
ಮತ್ತೆ ಒಂದು ದಿವಸ ನೀವು ಕೇಳಿದ ಸ್ಟೋರಿ ಹೇಳ್ತೀನಿ ನಾನು ಉತ್ತರ.
ಹ್ಞೂ
ಒಂದು ಸ್ಟುಡಿಯೋ, ಅರವಿಂದ್ ಸ್ಟುಡಿಯೋಲಿ ಇದ್ನಲ್ಲ ನಾನು, ಆ ಟೈಮಲ್ಲಿ ನನಗೆ ಜಯಶಾಮ ಹೇಳ್ತಾರೆ, ಮಗಳಿಗೆ ಸಣ್ಣವಳಿಗೆ ಒಂದು ಟ್ಯೂಷನ್ಗೆ ಟೀಚರ್ ಬೇಕು ಅಂತ.
ಹ್ಞೂ ಹ್ಞೂ
ಸೊ ನನಗೆ ಗೊತ್ತಿದ್ದ ಒಂದು ಹುಡುಗಿ ಇದ್ಲು, ಅವಳಿಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಈ ಥರ ನಮ್ಮ ಸ್ಟುಡಿಯೋದ ಅರವಿಂದ್ ಅವರ ಮಗಳಿಗೆ ಒಂದು ಟೀಚರ್ ಬೇಕಿತ್ತು, ಬರ್ಬೋದಾ ಅಷ್ಟು ಟ್ಯೂಷನ್ಗೆ?
ಹ್ಞೂ
ಅಯ್ಯೋ ನನಗೆ ಟ್ಯೂಷನ್ ಏನು ಬರಲ್ಲ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ. ಬಂದು 5ನೇ ಕ್ಲಾಸ್ 6ನೇ ಕ್ಲಾಸ್ ಮಕ್ಕಳಿಗೆ ನೀವು ಡಿಗ್ರಿ ಓದೋರಿಗೆ ಹಾಗೆ ಬಂದರು.
ಹೇಳ್ಕೊಡೋದಂತ. ಹ್ಞೂ ಹ್ಞೂ
ಬಂದು ಅವರನ್ನು ಕಳಿಸಿ, ಬಂದ ದಿವಸನೇ ಅವ್ರನ್ನ ಕಳಿಸಿ ಬಾ ಬೇಗ ಅಂತ ಅಂದರು. ಅದೇ ದಿವಸ ಅಮ್ಮ ಹೇಳ್ತಾರೆ, ನೀನು ಆ ಹುಡುಗಿನ ಮದುವೆ ಆಗಬೇಕಂತ.
ಅರೆ
ಎಲ್ಲಾದರೂ ಉಂಟಾ?
ಹಾಂ
ಪಿಕ್ಚರಲ್ಲೂ ಕೂಡ ಆ ಥರ ಇರಲ್ಲ ಅನಿಸುತ್ತೆ ನನಗೆ.
ಹಾಂ ಹಾಂ ಹಾಂ
ಅದು ಮತ್ತೆ ಬೆಳೀತು. ಆಗಲ್ಲ, ಅದೆಲ್ಲ ಆಗಲ್ಲ ಅಂತ ನಾನು ಆಗ ಅದೆಲ್ಲ ನಡೆಯೋದಂತ ಅಲ್ಲ. ಇದ್ದಕ್ಕಿದ್ದಂಗೆ ಒಂದು ಹುಡುಗಿನ ಅವರು ಫಸ್ಟ್ ನೋಡ್ತಾ ಇದ್ದಾರೆ, ಆ ಹುಡುಗಿನ ಅವ್ರಿಗೆ ಇಷ್ಟ ಆಯಿತು.
ಹ್ಞೂ
ಬಟ್ ಆ ಇಷ್ಟ ಆದ ದಿವಸ, ಇಷ್ಟವನ್ನು ತೋರಿಸಿದ ದಿವಸ ಅದೇ ಇಷ್ಟ ಈಗಲೂ ಕೂಡ ಅವಳ ಮೇಲೆ ಇದೆ. ಸೊ ಹಾಗೆ ಒಲಿದು ಬಂದ ಮಲ್ಲಿಗೆ.
ಹಾಂ ಹಾಂ. ಅಲ್ಲ, ಅದು ರೋಗಿ ಹೇಳಿದ್ದು ಬಯಸಿದ್ದು ಹಾಲನ್ನ, ವೈದ್ಯ ಹೇಳಿದ್ದು ಹಾಲನ್ನ ನಂಗೇನಾರು ಇತ್ತ ಅಂತ ನನಗೆ ಒಂಚೂರು ಏನಿಲ್ವಾ?
ಹೌದು, ಏನಿಲ್ಲ, ನನಗೆ ಏನೂ ಇರಲಿಲ್ಲ. ಅದಕ್ಕೆ ಇಬ್ಬರದು ಅಲ್ಲ, ನನಗೆ ಏನೂ ಸಂಕೋಚ ಇಲ್ಲ.
ಈ ಸಂಕೋಚ ಏನಿಲ್ಲ, ಹೇಳ್ಬೋದು ಸರ್.
ಬೇರೆ ಬೇರೆ ಕಾಸ್ಟ್ ಆದರೂ ಕೂಡ, ಬಟ್ ಎಲ್ಲರಿಗೂ ನಮ್ಮದು love marriage.
ಹಾಂ, ಸಂತೋಷವಾಗಿದ್ರಿ, ಮ್ಯಾರೇಜ್ ಲವ್ ಅದೇ ಸರಿ.
But love marriage ಅಲ್ಲ, ಮ್ಯಾರೇಜ್ ಲವ್ ನಮ್ಮದು.
ಈಗ ಅದೇ ಖುಷಿನಲ್ಲಿ ಇನ್ನೊಂದು ಹಾಡನ್ನು.
ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ ಬೆಡಗಿಯೊಬ್ಬಳನ ಪ್ಯಾಟ್ಯಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಹುಡದಿ ಹಾಕಿದಳು ಮನದಾಗ, ಹುಡದಿ ಹಾಕಿದಳು ಮನದಾಗ. ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಬೆಳಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಹೊಡೆದಿ ಹಾಕಿದಳು ಮನದಾಗ, ಹೊಡೆದಿ ಹಾಕಿದಳು ಮನದಾಗ. ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಹೊಡದಿ ಹಾಕಿದಳು ಮನದಾಗ, ಹೊಡದಿ ಹಾಕಿದಳು ಮನದಾಗ. ಗೋಧಿ ಬೀಜಕ್ಕಂತ ಗೋಕಾವಿಗೋಗಿದ್ದೆ, ಗೋಧಿ ಬೀಜಕ್ಕಂತ ಗೋಕಾವಿಗೋಗಿದ್ದೆ, ಸಾದಾಗ ಪೀನ ಸವಿ ಹೆಣ್ಣ, ಸಾದಾಗ ಪೀನ ಸವಿ ಹೆಣ್ಣ, ಸಾದಾಗ ಪೀನ ಸವಿಗಣ್ಣ ನೋಡುತ್ತಲೇ, ಸಾದಾಗ ಪೀನ ಸವಿ ಹೆಣ್ಣ ನೋಡುತ್ತಲೇ, ಗೋಧಿ ಬಿತ್ತಿಗೆಯ ಮರೆತೇನು, ಗೋಧಿ ಬಿತ್ತಿಗೆಯ ಮರೆತೇನು. ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಬೆಡಗಿಯ ಬಳನ ಪ್ಯಾಟ್ಯಾಗ, ಬೆಡಗಿಯ ಬಳನ ಪ್ಯಾಟ್ಯಾಗ ಕಂಡಾಗ, ಹೊಡೆದಿ ಹಾಕಿದಳು ಮನದಾಗ, ಹೊಡೆದಿ ಹಾಕಿದಳು ಮನದಾಗ.
ನೀರು ತರಲಾಕಂತ ಮೂರು ಸಂಜೆಯ ಮುಂದ, ನೀರು ತರಲಾಕಂತ ಮೂರು ಸಂಜೆಯ ಮುಂದ, ಭಾರಿ ಕೊಡ ಹೊತ್ತು ನಡೆದೀನೋ, ಭಾರಿ ಕೊಡ ಹೊತ್ತು ನಡೆದೀನೋ, ಭಾರಿ ಕೊಡ ಹೊತ್ತು ನಡೆದೀನೋ ಮೌತೌರ, ಭಾರಿ ಕೊಡ ಹೊತ್ತು ನಡೆದೇ ಬರ್ತೀಯ ಮ್ಯಾಗ, ಸಿರಿ ಚಿತ್ತಾರ ನೋಡಿದಿನೋ, ಸಿರಿ ಚಿತ್ತಾರ ನೋಡಿದಿನೋ. ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಹೊಡೆದಿ ಹಾಕಿದಳೋ ಮನದಾಗ, ಹೊಡೆದಿ ಹಾಕಿದಳೋ ಮನದಾಗ. ಸರಿಯೋ ದೂರಕ್ಕೆ ನಾರಿ ನಿನ್ನ ಹೂವಿನ ಸಿರಿ, ಸರಿಯೋ ದೂರಕ್ಕೆ ನಾರಿ ನಿನ್ನ ಹೂವಿನ ಸಿರಿ, ಸೆರಗಿನ ಗಾಳಿ ಸೋಕ್ಯಾವ, ಸೆರಗಿನ ಗಾಳಿ ಸೋಕ್ಯಾವ, ಸೆರಗಿನ ಗಾಳಿ ಸೋಕ್ಯಾವ ತಿಳಿಯಿದ್ದ, ಸೆರಗಿನ ಗಾಳಿ ಸೋಕ್ಯಾವ ತಿಳಿಯಿದ್ದ, ಹೊರತಿಯ ನೀರು ಕಲಕ್ಯಾವ, ಹೊರತಿಯ ನೀರು ಕಲಕ್ಯಾವ. ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಬೆಡಗಿಯೊಬ್ಬಳನ ಪ್ಯಾಟ್ಯಾಗ ಕಂಡಾಗ, ಹೊಡೆದಿ ಹಾಕಿದಳೋ ಮನದಾಗ, ಹೊಡೆದಿ ಹಾಕಿದಳೋ ಮನದಾಗ, ಹೊಡೆದಿ ಹಾಕಿದಳೋ ಮನದಾಗ, ಹೊಡೆದಿ ಹಾಕಿದಳೋ ಮನದಾಗ, ಹೊಡೆದಿ ಹಾಕಿದಳೋ ಮನದಾಗ.
ಹೊಡೆದಿ ಹಾಕಿದಳು ಮನದಾಗ.
ಬೆಟಗೆರೆ ಕೃಷ್ಣ ಶರ್ಮಾ ಅವರ ಒಂದು ರಚನೆ, ಜನಪದ ಶೈಲಿಯ ಗೀತೆ ಅದ್ಭುತವಾಗಿ ಹಾಡಿದ್ರಿ ಸರ್, ಭಾಳ ಸೊಗಸಾಗಿ ಹಾಡಿದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಟ್ಟಂಥ ನಮ್ಮೆಲ್ಲ ವಾದ್ಯ ವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.